ವಿರಾಜಪೇಟೆಯ ಅಬ್ದುಲ್ ಕಲಾಂ ರಸ್ತೆಯ ಶ್ರೀ ತುಳಸಿ ಮಾರಿಯಮ್ಮ ದೇವಾಲಯದ 3 ದಿನಗಳ ಕಾಲ ನಡೆಯುವ ಉತ್ಸವಕ್ಕೆ ಶಾಸಕರಾದ ಎಸ್ ಪೊನ್ನಣ್ಣ ಚಾಲನೆ ನೀಡಿದರು. ಈ ಸಂದರ್ಭ ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಶಾಸಕರಿಂದ ಸನ್ಮಾನ ಮಾಡಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಎಸ್ ಪೊನ್ನಣ್ಣ, ಪುರಸಭಾ ನೌಕರರು ಅತಿ ವಿಜೃಂಭಣೆಯಿಂದ ಈ ಹಬ್ಬವನ್ನ ಆಚರಣೆ ಮಾಡ್ತಾ ಬಂದಿದ್ದು ತನಗೆ ತಿಳಿದಿದೆ. ತುಂಬಾ ಸಂತೋಷವಾಗಿದೆ. ತಮ್ಮ ಶ್ರಮವನ್ನ ಊಹಿಸಲು ಸಾಧ್ಯವಿಲ್ಲ. ದೇವಾಲಯ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನ ನೀಡ್ತೇನೆ. ಪುರಸಭೆಯಲ್ಲಿ ದುಡಿತಾ ಇರುವ ಅನೇಕರನ್ನ ದಿನಗೂಲಿ ನೌಕರರಿಗೆ ಅನೇಕ ವರ್ಷಗಳಿಂದ ದುಡಿಸಿಕೊಳ್ತಾ ಇದ್ರು. ಅವರನ್ನ ಕಾಯಂ ನೌಕರರಾಗಿ ಮಾಡಲು ಹಿಂದಿನ ಸರ್ಕಾರಕ್ಕೆ ಸಾಧ್ಯವಾಗಲಿಲ್ಲ. ಕೇವಲ ಸುಳ್ಳು ಹೇಳಿಕೊಂಡು ಬಂದವರಿಗೆ ಚುನಾಯಿಸ್ತಾ ಇದ್ದೀರಿ. ನಮ್ಮ ಸರ್ಕಾರ ಬಂದ ಬಳಿಕ ಅವರಿಗೆ ಈ ಪುಣ್ಯದ ಕೆಲಸವಾಗಿದೆ ಎಂದರು.
ವರ್ಷದಿಂದ ವರ್ಷ ತಾವು ಈ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೀರಾ. ತಮಗೆ ಎಲ್ಲರಿಗೂ ಕೂಡ ಶುಭಾಶಯವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಕಳೆದ 2-3 ವರ್ಷಗಳಿಂದ ನಾನು ಭಾಗವಹಿಸ್ತಾ ಇದ್ದೇನೆ. ಸಂಭ್ರಮದ ಆಚರಣೆ, ದೇವರಿಗೆ ಎಲ್ಲ ವಿಧಿವಿಧಾನಗಳಿಂದ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಮಾಡಿ ತಾವು ನಡೆಸ್ಕೊಂಡು ಬರ್ತಾ ಇದ್ದೀರಾ. ತುಂಬ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ತಾವು ಕೊಟ್ಟಂಥ ಸನ್ಮಾನವನ್ನು ಕೂಡ ವಿನಯಪೂರ್ವಕವಾಗಿ ಸ್ವೀಕಾರ ಮಾಡ್ತೀನಿ.
ಇಲ್ಲಿ ತಾವು ಸೇರಿರುವಂಥವರ ದೇವರ ಕೆಲಸ ಮಾಡೋದು ಬಹಳ ಪುಣ್ಯದ ಕೆಲಸವನ್ನು ಮಾಡ್ತಾರೆ. ಹಲವಾರು ಸಮಸ್ಯೆಗಳು ಕೂಡ ಇದೆ. ಅದೆಲ್ಲವನ್ನ ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಕಳೆದ 2 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿರುವಂಥ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ಕೆಲವು ಅವರಿಗೆ ಕೊಟ್ಟಂಥ ಮನೆಗಳ ವ್ಯವಸ್ಥೆ ಏನಿದೆ, ಕಟ್ಟಡದ ವ್ಯವಸ್ಥೆ, ಅದು ಕೂಡ ಪೂರ್ಣಗೊಳ್ಳಬೇಕು. ಮತ್ತು ಪುರಸಭೆಯಲ್ಲಿ ಕಾಯಮಾಗಿ ಭರ್ತಿ ಕೂಡ ಆಗಬೇಕು. ಇದೆಲ್ಲವನ್ನು ಕೂಡ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈ ಕಟ್ಟಡದ ಪೂರ್ಣಗೊಳ್ಳಲಿಕ್ಕೆ ಬೇಕಾಗಿರುವಂಥ ಅನುದಾನವನ್ನು ಕೂಡ ಈಗಾಗಲೇ ಸರ್ಕಾರದಿಂದ ನಾವು ಪಡ್ಕೊಂಡಿದ್ದೀವಿ. ಮತ್ತು 9 ಪೌರಕಾರ್ಮಿಕರಲ್ಲ, ಅಲ್ಲ, ಇದು ರೆಗ್ಯುಲರೈಸೇಷನ್ 9 ಜನರನ್ನು ಕಾಯಂಗೊಳಿಸಲಿಕ್ಕೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಕೂಡ ಕಳಿಸಿದ್ವಿ ಅಲ್ವಾ? ವರದಿಯನ್ನು ಕೂಡ ಕಳಿಸಿದ್ವಿ. ಆದಷ್ಟು ಬೇಗ ಆ ಕೆಲಸ ಕೂಡ ಆಗ್ತದೆ. ನಾನು ಬಂದ ಮೇಲೆ ಚಾಲಕರನ್ನು ಕೂಡ ಕಾಯಂಗೊಳಿಸಲಿಕ್ಕೆ ಇವತ್ತಿನ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದೇವೆ. ಮತ್ತು ನಾವು ಬಂದ ಮೇಲೆ ಎಷ್ಟು ಜನ ಕಾಯಂಗೊಳಿಸಿದ್ವಿ? ಇಲ್ಲ, ಕೊಟ್ಟಿದ್ದೀವಲ್ಲ, ಕಾಯಂ ಮಾಡಿದ್ದೀವಲ್ಲ ಮೊನ್ನೆ.
ಪುರಸಭೆ ಅಧ್ಯಕ್ಷೆ ಎಂಕೆ ದೇಚಮ್ಮ ಮಾತನಾಡಿ, ಪುರಸಭೆಯ ಸುಮಾರು 16 ಮಂದಿ ಹಾಗೂ 4 ಚಾಲಕರನ್ನ ಕಾಯಂ ನೌಕರರಾಗಿ ನೇಮಿಸಲಾಗಿದೆ. ಈ ಕಾರ್ಯವನ್ನ ಮಾಡಿದ ಶಾಸಕರಿಗೆ ಧನ್ಯವಾದವನ್ನ ತಿಳಿಸಿದರು.
ಪ್ರತಿನಿತ್ಯ ಸ್ವಚ್ಛತೆಯಿಂದ ಕೂಡಿರಬೇಕು ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದ ಕಾರಣಕರ್ತರು ಅಂತ ಹೇಳಿದ್ರೆ ನನ್ನ ಪ್ರೀತಿಯ ಪೌರ ಕಾರ್ಮಿಕರು. ಅವ್ರನ್ನ ನನಗೆ ಕಾಣಲಿಕ್ಕೆ ಸಿಕ್ಕುವುದು ಬಹಳ ಅಪರೂಪ. ಯಾಕಂತ ಹೇಳಿದ್ರೆ ನಾವು ಆಫೀಸ್ ಹೋದಾಗ ಮಾತ್ರ ನಾವು ಸದಸ್ಯರಿಗೆ ಹಾಗೂ ನಮ್ಮ ಆಡಳಿತ ಮಂಡಳಿಯವರಿಗೆ ಕಾಣ್ಲಿಕ್ಕೆ ಸಿಕ್ಕೋದು. ಇವತ್ತು ನಿಮ್ಮನ್ನ ನೋಡಿ ಬಹಳ ಖುಷಿ ಆಯ್ತು. Because ಈಗ ನೋಡ್ತಾ ಇದ್ದೆ ಪ್ರತಿಯೊಬ್ಬರನ್ನ ಇಂಡಿವಿಜುವಲಿ ನೋಡ್ತಾ ಇದ್ದೆ, ಯಾರ್ಯಾರಿದ್ದಾರೆ ಯಾರ್ಯಾರಿಲ್ಲ ಅಂತ. ನೀವೆಲ್ಲ ಈ ರೀತಿ ಡ್ರೆಸ್ ಮಾಡಿಕೊಂಡು ಹಬ್ಬದ ಒಂದು ಆಚರಣೆಗೆ ಈ ರೀತಿ ಬಂದಿರೋದು ನೋಡಿದ್ರೆ ತುಂಬಾ ಖುಷಿ ಅನ್ಸುತ್ತೆ. ಈಗ ನಮ್ಮ ಕ್ಷೇತ್ರದ ಶಾಸಕರು ಆಯ್ಕೆಯಾಗಿ ಬಂದ ಮೇಲೆ ಬರೀ ನಮ್ಮ ವಿರಾಜಪೇಟೆಯಲ್ಲೆಲ್ಲ, ಕೊಡಗಿನಾದ್ಯಂತ ನಮ್ಮ ಇಲ್ಲಿರುವಂತಹ ಜನರು ನೆಮ್ಮದಿಯ ಬದುಕನ್ನು ಕಾಣಿಸ್ಕೊಳ್ತಾ ಇದ್ದಾರೆ. ಅದರಲ್ಲೂ ಸ್ಪೆಷಲಿ ಪೌರ ಕಾರ್ಮಿಕರ ಮೇಲೆ ಬಹಳ ಒಂದು ಏನಂತ ಹೇಳಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಕಾಳಜಿ ಜಾಸ್ತಿನೇ ಅವರಿಗೆ. ಎಸ್ಪೆಷಲಿ ಪೌರ ಕಾರ್ಮಿಕರ ವಿಚಾರದಲ್ಲಿ ಅವ್ರನ್ನ ಏನಾದರೂ ಅವ್ರ ಬಗ್ಗೆ ಏನಾದರೂ ತೊಂದರೆ ಅಥವಾ ಅವ್ರನ್ನ ಪರ್ಮನೆಂಟ್ ಮಾಡಬೇಕು, ಕೆಲವೊಂದು ಸಮಸ್ಯೆಗಳು ಬರ್ತಾ ಇರುತ್ತೆ, ಅದನ್ನ ಅವರೊಂದಿಗೆ ಮಾತಾಡಬೇಕು ಅಂತ ಹೇಳುವಾಗ ಹುಮ್ಮಸ್ಸಿನಿಂದ ಅದಕ್ಕೆ ಸ್ಪಂದನೆ ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ಈ ಕಟ್ಟಡ, ಈ ಕಾಣ್ತಾ ಇರುವಂತಹ ಕಟ್ಟಡ ಏನಿದೆ, 2-3 ವರ್ಷಗಳ ಹಿಂದೆಯಿಂದ ಅದು ನೆನೆಗುದಿಗೆ ಬಿದ್ದಿದೆ. ಯಾಕಂತ ಹೇಳಿದ್ರೆ ಫಂಡ್ ಶಾರ್ಟೇಜ್ ಆಗಿತ್ತು. ಅದನ್ನ ಶಾಸಕರ ಗಮನಕ್ಕೆ ತಂದಾಗ 40 ಲಕ್ಷ ಅನುದಾನವನ್ನು ಅವರ ಶಾಸಕರ ನಿಧಿಯಿಂದ ನಮಗೆ ರಿಸರ್ವ್ ಮಾಡಿ ಇನ್ನೇನು ಒಂದೆರಡು ತಿಂಗಳಲ್ಲಿ ಈ ಕಾಮಗಾರಿ ಪೂರ್ಣಗೊಳ್ಳಲಿದೆ. ಹಾಗಾಗಿ ಒಂದು 6 ಜನ ಪೌರ ಕಾರ್ಮಿಕರಿಗೆ ಅವರ ಸೂರಿಲ್ಲದ ಒಂದು ಇಷ್ಟು ದಿನದ ಬದುಕಿಗೆ ಒಂದು ಪರ್ಮನೆಂಟ್ ಆಗಿ ಒಂದು ನೆಲೆ ಸಿಕ್ಕುವಂತಹ ಒಂದು ಕೆಲಸ ಇನ್ನೇನು ನಮ್ಮ ಶಾಸಕರ ಅನುದಾನದಿಂದ ಆಗಲಿದೆ ಅಂತ ಹೇಳಲು ಬಹಳ ಇಷ್ಟಪಡುತ್ತೇನೆ. ಹಾಗೆ ಇವತ್ತು ನಡೆದಂತಹ ಸಾಮಾನ್ಯ ಸಭೆಯಲ್ಲಿ ನಮ್ಮ ಕೆಲವು ವಾಹನ ಚಾಲಕರು ನಮಗೆ ಸರ್ಕಾರಕ್ಕೆ ನಮ್ಮನ್ನ ಪರ್ಮನೆಂಟ್ ಮಾಡಬೇಕು ಅಂತ ಹೇಳುವಂಥ ಒಂದು ರೆಸಲ್ಯೂಷನ್ನ ಮಾಡಿ ನಮಗೆ ಸರ್ಕಾರ ಕಳಿಸ್ಕೊಡಿ ಅಂತ ಹೇಳಿ ನಮ್ಮ ಗಮನಕ್ಕೆ ತಂದರು. ಹಾಗೆ ಇವತ್ತು ಕೂಡ ನಾವು ಅವ್ರನ್ನ ಪರ್ಮನೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಗೆ ಪ್ರಸ್ತಾವನೆ ಸಲ್ಲಿಸಲಿಕ್ಕೆ ರೆಸಲ್ಯೂಷನ್ ಕೂಡ ಮಾಡಿದ್ದೇವೆ. ಹೀಗೆ ನಮ್ಮ ಪೌರಕಾರ್ಮಿಕರು ಅಷ್ಟೇ ಪುರಸಭೆಯೊಂದಿಗೆ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡಿದ್ದಾರೆ. ನಮಗೆ ತುರ್ತು ಸಂದರ್ಭಗಳಲ್ಲಿ ಇರ್ಬೋದು, ಈಗ ತಗೋಬೇಕು ಅಂತ ಹೇಳಿದ್ರೆ ಒಂದು ತಿಂಗಳ ಹಿಂದೆ ನಮ್ಮ ಲ್ಯಾಂಡ್ ಫೀಲ್ ಏರಿಯಾದಲ್ಲಿ ಆಕಸ್ಮಿಕವಾಗಿ ಬೆಂಕಿ ಬೀಳುವಂತ ಒಂದು ಪರಿಸ್ಥಿತಿ ಬಂತು. ಏನ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಶಾಸಕರು ಕೂಡ ನಮಗೆ ಅದನ್ನ ಇಮಿಡಿಯೇಟ್ಲಿ ಅದಕ್ಕೆ ಬೇಕಾದಂತಹ ರಿಲೀಫ್ ಕೆಲಸವನ್ನು ಮಾಡಿ ಅಂತ ಹೇಳುವಂತ ಸೂಚನೆಗಳನ್ನು ಕೊಡ್ತಾ ಇದ್ರು. ಅಂತ ಸಮಯದಲ್ಲಿ ನಮ್ಮೊಂದಿಗೆ ನಿಂತಿದ್ದು ನಮ್ಮ ಪೌರ ಕಾರ್ಮಿಕರು. ಬೆಳಿಗ್ಗೆ ರಾತ್ರಿ ಅಂತಿಲ್ಲದೆ ಆ ಬೆಂಕಿನ ನಂದಿಸುವತ್ತ ಬಹಳ ಶ್ರಮ ಪಟ್ಟಿದ್ದಾರೆ ಶಾಸಕರೇ. ನಮಗೆ ಕಷ್ಟ ಬಂದಂತ ಸಂದರ್ಭದಲ್ಲಿ ನಮ್ಮೊಂದಿಗೆ ಯಾರಿರ್ಲಿಲ್ಲ, ನಮ್ಮೊಂದಿಗೆ ನಿಂತಿದ್ದು ನಮ್ಮ ಪೌರ ಕಾರ್ಮಿಕರು. ಹಾಗಾಗಿ ಇವತ್ತಿನ ಈ ಸಂದರ್ಭದಲ್ಲಿ ಎಲ್ಲ ಸದಸ್ಯರ ಒಂದು ಸಮ್ಮುಖದಲ್ಲಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸೋದು, ನಮ್ಮ ಪೌರ ಕಾರ್ಮಿಕರನ್ನು ಒಂದು ಕೆಲವು ಇಲ್ಲಿ ನಮ್ಮ ಮುಂದೆ ಇದ್ದಾರೆ ಶಾಂತಿಯಮ್ಮನವರು, ಶಂಕರಮ್ಮನವರು ಹಲವು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೇನು ಒಂದು ವರ್ಷದಲ್ಲಿ ರಿಟೈರ್ಮೆಂಟ್ ಆಗ್ಲಿಕ್ಕಿದ್ದಾರೆ. ಬಟ್ ಅವರಿಗೆ ಪೆನ್ಷನ್ ಆಗುವಂತಹ ಒಂದು ವ್ಯವಸ್ಥೆ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರದ್ದು ಏಜ್ ಆಲ್ರೆಡಿ ಬಾರ್ ಆಗ್ಬಿಟ್ಟಿದೆ. ಸೊ ಇಂಥ ಒಂದು ಕೆಲವೊಂದು ಇನ್ಸಿಡೆಂಟ್ಸ್ಗಳಿದೆ. ಆದರೆ ನೀವು ದಯವಿಟ್ಟು ಈಗ ನಾವು ಏನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದೀವಿ ಅದನ್ನು ದಯವಿಟ್ಟು ಆದಷ್ಟು ಬೇಗ ಮಾಡಿಕೊಟ್ರೆ ಈ ರೀತಿಯ ಏಜ್ ಬಾರಾಗಿ ಅವ್ರಿಗೆ ಪರ್ಮನೆಂಟ್ ಆಗದೇ ಇರುವಂಥ ಚಾನ್ಸಸ್ಗಳನ್ನ ನಾವು ತಪ್ಪಿಸ್ಕೋಬೋದು ಅಂತ ಹೇಳೋದು ನನ್ನ ಮನವಿ.
ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಪುರಸಭಾ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಹಾಗೂ ಉದ್ಯಮಿಗಳು, ದಾನಿಗಳು, ದೇವಾಲಯದ ಅಧ್ಯಕ್ಷ ಮುರುಘ ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಪಾಲ್ಗೊಂಡಿದ್ದರು.